ಜೈ ಜವಾನ್, ಜೈ ಕಿಸಾನ್. ಇವತ್ತು ನಮ್ಮ ಕನ್ನಡ ಪರ ಹೋರಾಟಗಾರರಾದಂಥ ನಮ್ಮ ರೂಪೇಶ್ ರಾಜಣ್ಣವರು ಇವತ್ತು ಗಂಗಾವತಿಗೆ ಬಂದಿದ್ರು. ಅವರ ಒಂದು ಅಭಿಮಾನಿಯಾಗಿ ನನ್ನ ಇವತ್ತು ಬಂದು ಅವ್ರಿಗೆ ನಾನು ಭೇಟಿಯಾಗಿದೆ. ನಮ್ಮ ಶಫಿ, ನಮ್ಮ ಸ್ನೇಹಿತ ಹೇಳಿದ್ರು ರೂಪೇಶ್ ರಾಜಣ್ಣವ್ರು ಬಂದಿದ್ದಾರೆ ಅಂತ. ತಕ್ಷಣನೇ ನಾನು ಬಂದು ಅಣ್ಣವ್ರಿಗೆ ಭೇಟಿ ಆದೆ. ತುಂಬಾ ಖುಷಿ ಆಯ್ತು. ಇಂಥ ಒಬ್ಬ ಹೋರಾಟಗಾರ ಕನ್ನಡ ಮತ್ತು ನೆಲ ಜಲದ ಬಗ್ಗೆ ಈ ಒಂದು ಯುವಕ ಹೋರಾಟ ಮಾಡ್ತಾ ಇದ್ದಾರೆ. ಕನ್ನಡ ಬಗ್ಗೆ ಇವರು ಉಳ್ಸಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಇವ್ರನ್ನ ನಾವು ಕಾಪಾಡೋ ಜವಾಬ್ದಾರಿ ನಮ್ದು. ಇಂಥ ವ್ಯಕ್ತಿ ನಮ್ ರಾಜ್ಯಕ್ಕೆ ಸಿಕ್ಕಿರೋದು ಪುಣ್ಯವು. ಇಂಥ ವ್ಯಕ್ತಿನ ಕಾಪಾಡೋ ಧರ್ಮ ನಮ್ದಿರ್ತೈತೆ. ನಾವು ಇವತ್ತಿಂದ ಹೇಳ್ತಾ ಇದೀವಿ, ನಾವು ರೂಪೇಶ್ ರಾಜಣ್ಣವ್ರ ಜೊತೆಗೆ ಇವ್ರು ಹೆಂಗು ಕನ್ನಡ ಪರ, ಕನ್ನಡ ಉಳ್ಸಕ್ ಹೆಂಗ್ ಪ್ರಯತ್ನ ಮಾಡ್ತಾರೋ, ಇವ್ರ ಜೊತೆಗೆ ನಾವು ಒಂದು ಕವಚವಾಗಿ ಇವ್ರ ಜೊತೆಗಿದ್ದು, ಇವ್ರಿಗೆ ಕೈ ಕೈ ಸೇರಿಸಿ ಇವ್ರ ಹೋರಾಟದ ಹಿಂದೆ ನಾವು ಇರ್ತೀವಿ. ಬಟ್ ರೈತರ ಪರವಾಗಿನೂ ಇರ್ತೀವಿ, ಬಟ್ ಅಣ್ಣನ ಪರವಾಗಿನೂ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತಿಂದ ಅಣ್ಣ ನಮ್ ಜೊತೆಗಿರ್ತಾರೆ, ಇವ್ರ ಜೊತೆಗೂ ನಾವು ಇರ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಕರ್ನಾಟಕ.
ನಾವು ಇನ್ನೊಂದೇನಂದ್ರೆ, ನಾವು ಕನ್ನಡ ಪರ ಹೋರಾಟಗಾರರಾಗಿದ್ರು ನಮ್ಮ ರೈತರ ವಿಚಾರ ಬಂದಾಗ ನಾವು ಬಿಟ್ಕೊಡಲ್ಲ. ನಮ್ಮ ಕಾರ್ಮಿಕರ ವಿಚಾರ ಯಾರೇ ಆಗಿರ್ಬೋದು, ನೊಂದವರು ಹಾಗೂ ಅಸಹಾಯಕರ ಪರ ನಾವು ಯಾವತ್ತೂ ಇರ್ತೀವಿ. ಸೊ ಇವತ್ತು ಏನೋ ನಮ್ಮ ಖಾದ್ರಿ ಅವರು ರೈತ ಪರ ಇದ್ದಾರೆ, ಕನ್ನಡ ಪರ ಇದ್ದಾರೆ. ಇಲ್ಲಿ ಒಟ್ಟಿಷ್ಟೇ ಸರ್, ನಮ್ಮ ನಾಡು ನುಡಿ ನೆಲ ಜಲ ವಿಚಾರ ಅಂತ ಬಂದಾಗ ಅಲ್ಲಿ ಎಲ್ಲರೂ ಸೇರ್ತಾರೆ. ನಾಳೆ ರೈತರಿಗೆ ತೊಂದರೆ ಆದ್ರೂ ನಾವು ಬೀದಿಗಿಳಿತೀವಿ, ಏನೇ ಆದ್ರೂ ತೊಂದರೆ ಆದ್ರೂ ಬೀದಿಗಿಳಿತೀವಿ. ಎಲ್ರು ನಮ್ಮವರೇ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ. ನಮಸ್ಕಾರ.